Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಆಲ್ರೆಡಿ ನೀವು ನಮ್ಮ ಟೈಟಲ್ಲು ತಮ್ನಿಲು ಎಲ್ಲ ನೋಡಿಕೊಂಡು ನಾನು ಯಾವ ಇವತ್ತು ಒಂದು ಟಿಪ್ಸ್ನ ತಂದಿದ್ದೀನಿ ಅಂತ ನೀವು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ಇನ್ನು ನಾನು ಜಾಸ್ತಿ ಮಾತಾಡೋದೇ ಬೇಡ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಈಗ ನಾವು ಕೆಲವೊಂದು ಅಂದರೆ ನಮ್ಮ ಮಹಿಳೆಯರು ಕೆಲವೊಂದು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ಯಾವ ರೀತಿ ಮಾಡ್ಕೋಬೋದು, ಅಂದರೆ ಈ ಹಣ ಉಳಿತಾಯದ ಟಿಪ್ಸ್ನ ಯಾವ ರೀತಿ ಮಾಡ್ಕೋಬೋದು ಅನ್ನೋದು ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಸೂಪರಾಗಿ ಹಣವನ್ನು ಸೇವ್ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ವಿಡಿಯೋನ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ಹಣನೇ ಜೀವನ ಅಲ್ಲ, ಆದರೆ ಜೀವನ ಮಾಡೋಕ್ಕೆ ನಮಗೆ ಹಣ ಬೇಕೇ ಬೇಕಲ್ವಾ? ಹಾಗಾಗಿ ಈಗ ಕೆಲವರು ಹಣ ಉಳಿತಾಯ ಮಾಡಬೇಕು ಅಂತ ಹೇಳಿ ಏನೆಲ್ಲ ಪ್ರಯತ್ನ ಪಡ್ತಾ ಇರ್ತಾರೆ, ಆದರೆ ಅದು ಆಗ್ತಾನೇ ಇರಲ್ಲ. ಇನ್ನು ಕೆಲವರು ಅಂದರೆ ವರ್ಕಿಂಗ್ ವುಮೆನ್ಸ್ಗಳು ಈಗ ಸ್ಯಾಲ್ರಿ ಬಂತಪ್ಪ ಅದರಲ್ಲಾದ್ರು ಸ್ವಲ್ಪ ಸೇವಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಣನ ಸೇವ್ ಮಾಡೋಕೆ ನೋಡ್ತಾರೆ. ಆದರೆ ಅದು ಕೈಗೆ ಬಂದ ತಕ್ಷಣ ಅದಕ್ಕೆ ಇದಕ್ಕೆ ಅಂತೆಲ್ಲ ಖರ್ಚಾಗ್ಬಿಡುತ್ತೆ. ಹಾಗೆಯೇ ಈಗ ಜಾಯಿಂಟ್ ಫ್ಯಾಮಿಲಿಗಳಲ್ಲಿ ಫ್ರೆಂಡ್ಸ್, ಜಾಯಿಂಟ್ ಫ್ಯಾಮಿಲಿಗಳಲ್ಲಿ ಒಬ್ಬರು ದುಡಿದು ಇಡೀ ಮನೆಯ ಸದಸ್ಯರೆಲ್ಲರನ್ನೂ ಅವರು ಸಾಕಬೇಕಾಗುತ್ತೆ. ಅಂಥವರು ಸಹ ಒಂದು ಸಣ್ಣ ಉಳಿತಾಯನ ಹಣ ಹಣದ ಸಣ್ಣ ಉಳಿತಾಯನ ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ಒಂದು ಸೇವಿಂಗ್ ಮಾಡ್ಕೋಬೋದು, ಅಂದರೆ ಹಣನ ಸೇವಿಂಗ್ ಮಾಡ್ಕೋಬೋದು ಅನ್ನೋದನ್ನ ನಾನು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಈಗ ಮನೇಲಿರುವಂತಹ ಲೇಡೀಸ್ಗಳು ಹೇಗಪ್ಪ ಹಣ ಉಳಿತಾಯ ಮಾಡೋದು, ಇವರು ಈ ಥರ ಹೇಳ್ತಾ ಇದ್ದಾರಲ್ಲ, ಯಾವ್ಯಾವ ರೀತಿಯೆಲ್ಲ ಹಣ ಉಳಿತಾಯ ಮಾಡ್ಕೋಬೋದು ಅಂತ ನಾನು ನಮ್ಮ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡಿ. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ಇನ್ನೊಂದೇ ಮುಖ್ಯ ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೀವು ಈ ವಿಡಿಯೋನ ನೋಡಿದ್ರೇ ನಿಮಗೆ ಕನ್ಫರ್ಮ್ ಆಗಿ ಕ್ಲಿಯರಾಗಿ ನಿಮಗೆ ಗೊತ್ತಾಗೋದು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕನೂ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳು ಮತ್ತು ನನ್ನ ಎಲ್ಲ ಸಬ್ಸ್ಕ್ರೈಬರ್ಗಳಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ದಯವಿಟ್ಟು ಪ್ಲೀಸ್ ನನ್ನ ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆಯ ತನಕ ನೋಡಿ, ನೀವು ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ವೆಯ್ಟ್ ಮಾಡೋದು ಬೇಡ, ವೀಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲನೇ ಟಿಪ್ಸ್ ಬಂದು, ಈಗ ಕೆಲವರು ಕೆಲವರು ಮಹಿಳೆಯರುಗಳು ಅಂದರೆ ಡ್ಯೂಟಿಗೆಲ್ಲ ಹೋಗ್ತಾ ಇರುತ್ತೆ, ಅವ್ರಿಗೆ ಮಂತ್ಲಿ ಪೇಮೆಂಟ್ ಆಗ್ತಾ ಇರುತ್ತಲ್ವಾ.
ಕೆಲವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವರಿಗೆ ಡೈಲಿ ಅವರು ಹಣನ ನೋಡ್ತಾನೆ ಇರ್ತಾರೆ. ಇನ್ನು ಕೆಲವರು ವಾರ ವಾರ ಸಂಪಾದನೆ ಆಗ್ತಾ ಇರುತ್ತೆ. ಅಂಥವರು ನಿಮ್ಮ ಇನ್ಕಮ್ ಮೇಲೆ ನೀವು ಸೇವಿಂಗ್ ಪ್ಲ್ಯಾನ್ನ ಮಾಡ್ಕೋಬೇಕಾಗುತ್ತೆ. ಈಗ ತಿಂಗ್ ತಿಂಗಳು ಸಂಬಳ ಬರ್ತಾ ಇರೋರು ಯಾವ ರೀತಿ ಸೇವಿಂಗ್ ಮಾಡ್ಕೋಬೇಕು ಅಂದರೆ, ಎಲ್ ಐ ಸಿ ಮಾಡಿಸೋದು, ಇಲ್ಲ ಆರ್ ಡಿಗಳನ್ನು ಮಾಡಿಸೋದು, ಇಲ್ಲ ಕೆಲವೊಂದು ಫಂಡ್ಗಳಲ್ಲಿ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾ ಹಣನ ಇನ್ವೆಸ್ಟ್ಮೆಂಟ್ ಮಾಡುತ್ತಿರ್ಬೋದು. ಈ ಎಲ್ಲ ಸ್ಯಾಲ್ರಿ ಅಕೌಂಟಿಂದಲೇ ಆಗುವ ಹಾಗೆ ಮಾಡಬೇಕು.
ಸ್ಯಾಲ್ರಿಯಿಂದನೇ ಅದು ಡೆಬಿಟ್.
ಮತ್ತು ಕೆಲವರಿಗೆ ಮತ್ತು ಕೈಯಿಂದ ದುಡ್ಡು ಕೊಟ್ಟು ಸೇವಿಂಗ್ ಮಾಡುವುದರ ಬದಲು ಅಲ್ಲಿ ಅಂದರೆ ಸ್ಕ್ಯಾನಿಂಗಿಂದಲೇ ಅದು ಅಲ್ಲೇ ಕಟ್ಟಾಗುವ ಹಾಗೆ ಮಾಡಿಕೊಂಡ್ರೆ ಅಲ್ಲೇ ಹಣ ಸೇವ್ ಆಗುತ್ತೆ. ಕೈಯಿಂದ ಕೊಡ್ತೀವಿ, ಆದರೆ ಆ ಹಣ ಖರ್ಚಾಗ್ಬಿಡುತ್ತೆ. ನೂರು ರೂಪಾಯಿ ಅಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಒಂದೇ ಒಂದೊಂದು ರೂಪಾಯಿನೂ ಸೇರಿದರೆ ನೂರು ರೂಪಾಯಿ ಆಗೋದು, ನೂರು ಸೇರಿದರೆ ಸಾವಿರ ಆಗೋದು. ನಮ್ಮ ತಂದೆ ಹೇಳ್ತಿದ್ರು, ಒಂದು ರೂಪಾಯಿ ಉಳಿಸಿದ್ರೆ ನೂರು ರೂಪಾಯಿ ಸಂಪಾದನೆ ಮಾಡಿದ ಹಾಗೆ ಆಗುತ್ತೆ ಅಂತ.
ನಾವು ಹಣವನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಈ ರೀತಿ ನಾವು ಹಣವನ್ನು save ಮಾಡ್ಕೋತಾ ಬರಬೇಕಾಗುತ್ತೆ. ಮತ್ತು ತಿಂಗಳು ಸ್ಯಾಲ್ರಿ ತಗೊಳ್ಳೋರಿಗೆ ಅವ್ರ ಅಕೌಂಟಿಂದಲೇ ಒಂದು ರೀತಿ ಹಣ ಕಟ್ಟಾದರೆ ಅದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಆ ಹಣ ಕಟ್ಟಾಗೋದ್ರಿಂದ ಅದು ನಿಮಗೆ ಮುಂದೆ ಫ್ಯೂಚರ್ಗೂ ಸಹ ನಿಮಗೆ ನಿಮಗೇನೆ ಅದು ಯೂಸ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈಗ ನಾವು ಎರಡನೇ ಸ್ಟೆಪ್ಪಲ್ಲಿ ಎರಡನೇ ಸ್ಟೆಪ್ಪಲ್ಲಿ ನಾವು ನೋಡೋದಾದರೆ credit card, debit card, PhonePe, Google Pay ಎಲ್ಲವನ್ನು ನಾವು ಆದಷ್ಟು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಆದಷ್ಟು ನಾವು ಕ್ಯಾಶ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಈ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಮತ್ತು ಫೋನ್ಪೇ, ಗೂಗಲ್ ಪೇಯಲ್ಲಿ ನಾವು ಹೊರಗಡೆ ಶಾಪಿಂಗ್ಗೆ ಹೋಗಿ, ಅಂದರೆ ನಾವು ಡ್ರೆಸ್ ಪರ್ಚೇಸ್ ಮಾಡೋದ್ರಾಗಿರ್ಬೋದು, ಇಲ್ಲ ಹೋಟೆಲ್ಗಳಿಗೆ ಹೋಗಿರ್ಬೋದಾಗಿರ್ಬೋದು, ಈ ಥರ ನಾವು ಹೊರಗಡೆ ಶಾಪಿಂಗ್ ಹೋದಾಗ ಅಲ್ಲಿ ನಮ್ಮ ನಮ್ಮ ಕೈಯಿಂದ ಹಣ ಕಟ್ಟಾಗಲ್ಲ. ಈ ಫೋನ್ಪೇ, ಗೂಗಲ್ ಪೇ ಎಲ್ಲ ಇರೋದ್ರಿಂದ ನಾವು ಡೈರೆಕ್ಟಾಗಿ ನಾವು ಸ್ಕ್ಯಾನ್ ಮಾಡಿಕೊಂಡು ನಮ್ಮ ಹಣ ಅಂದರೆ ಅಕೌಂಟಿಂದಲೇ ಕಟ್ಟಾಗೋದ್ರಿಂದ ನಮಗೆ ಕಣ್ಣಿಗೆ ಕಾಣಿಸಲ್ಲ. ನಮಗೆ ಯಾವಾಗ ಅದು ಕಣ್ಣಿಗೆ ಕಾಣಿಸಲ್ಲ, ಆಗ ನಮಗೆ ಅದು ಎಷ್ಟು ಖರ್ಚಾಗಿದೆ, ಇನ್ನೆಷ್ಟು ನಮ್ಮ ಅಕೌಂಟಲ್ಲಿದೆ ಅಂತ ಅನ್ನೋದು ನಮಗೆ ನಮ್ಮ ಮೈಂಡ್ಗೆ ಬರಲ್ಲ. ಅಂದರೆ ನಮಗೆ ಕಣ್ಣಿಂದ ನಮಗೆ ನೇರವಾಗಿ ಕಾಣಿಸಿದ್ರೆ ಮಾತ್ರ ನಮಗೆ ನಮ್ಮ ಹತ್ರ ಇಷ್ಟು ಖರ್ಚಾಗಿದೆ, ಇಷ್ಟು ಉಳಿದಿದೆ ಅನ್ನೋದು ನಮ್ಮ ಮೈಂಡ್ಗೆ ಬರುತ್ತೆ. ಈಗ ಫೋನ್ಪೇ, ಗೂಗಲ್ ಪೇಲೆಲ್ಲ ಆಲ್ರೆಡಿ ನಾವು ಅಕೌಂಟಿಂದನೇ ಕಟ್ಟಾಗೋದ್ರಿಂದ ನಮ್ಮ ಕಣ್ಣು ಕಾಣಿಸಲ್ಲ, ಮತ್ತು ನಮಗೆ ಲೆಕ್ಕನೂ ಕರೆಕ್ಟಾಗಿ ಸಿಗ ಸಿಗಲ್ಲ. ಅಂದರೆ ಲೆಕ್ಕ ಕರೆಕ್ಟಾಗಿ ಸಿಕ್ಕಿದ್ರೂ ಸಹ ನಮಗೆ ನಮ್ಮ ಮೈಂಡ್ಗೆ ಎಷ್ಟು ಉಳಿದಿದೆ, ಎಷ್ಟು ಕಟ್ಟಾಗಿದೆ ಅನ್ನೋದು ನಮಗೆ ಗೊತ್ತಾಗಲ್ಲ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಮತ್ತು ನಾವು ಕೈಯಿಂದ ದುಡ್ಡು ಕೊಡೋದಕ್ಕೂ ಮತ್ತು ನಮ್ಮ ಅಕೌಂಟಿಂದ ದುಡ್ಡು ಅಂದರೆ ಕಟ್ಟಾಗೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಆದ್ದರಿಂದ ನಾವು ಆದಷ್ಟು ನಾವು ಅಂದರೆ ಹ್ಯಾಂಡ್ ಕ್ಯಾಶ್ನೇ ನಾವು ಯೂಸ್ ಮಾಡ್ಕೋಬೋ ಯೂಸ್ ಮಾಡ್ಕೊಳ್ಳೋದ್ರಿಂದ ಒಂದು ಹಣವನ್ನು save ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಮೂರನೇದಾಗಿ ಫ್ರೆಂಡ್ಸ್, ಮೂರನೇ ಸ್ಟೆಪ್ಪಲ್ಲಿ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಗೃಹಿಣಿಯರು ಆದಷ್ಟು ಕಾಯಿನ್ಸ್ಗಳನ್ನ ನಾವು save ಮಾಡಿ ಇಟ್ಕೋಬೇಕಾಗುತ್ತೆ. ಅದು ಯಾವ ರೀತಿ ನಾವು save ಮಾಡಿ ಇಟ್ಕೋಬೇಕು ಅಂದರೆ,
ಈಗ ನಾವು ಹಾಲನ್ನ ತೆಗೆದುಕೊಳ್ತೀವಿ. ಹಾಲು ಇಪ್ಪತ್ತೊಂದು ರೂಪಾಯಿ ಆದರೆ ಅವ್ರಿಗೆ ನಾವು ಮೂವತ್ತು ರೂಪಾಯಿ ಕೊಟ್ಟಿರ್ತೀವಿ. ಅದರಲ್ಲಿ ಇಪ್ಪತ್ತೊಂದು ರೂಪಾಯಿ ಹಿಡಿದು ಇನ್ನು ಒಂಬತ್ತು ರೂಪಾಯಿ ಚೇಂಜನ್ನ ನಮಗೆ ಕೊಡ್ತಾರೆ. ಆದರೆ ಅಂಗಡಿಯವ್ರು ಏನು ಮಾಡ್ತಾರೆ ಅಂದರೆ ಚೇಂಜ್ ಇಲ್ಲ ಅಂತ ಹೇಳಿ ಒಂದು ಚಾಕ್ ಒಂದು ರೂಪಾಯಿದು ಒಂದು ಚಾಕ್ಲೇಟ್ನ ಕೊಡ್ತಾರೆ. ಆ ಒಂದು ರೂಪಾಯಿನ ತಂದು ಮನೆಯಲ್ಲಿ ಎಲ್ಲೆಲ್ಲೋ ಇಟ್ ಇಡೋ ಬದಲು ಆ ಕಾಯಿನ್ನ ನಾವು ಒಂದು ಉಂಡಿ ಇಟ್ಕೊಂಡು ಅದನ್ನು ಸಹ ಕಾಯಿನ್ನ ಆ ಉಂಡಿಗೆ ಹಾಕೊಳ್ಳೋದು ಹಾಕೊಳ್ಳೋದ್ರಿಂದ ಮತ್ತು ಆದರೆ ಅದನ್ನು ನಾವು ಒಂದು ಉಂಡಿ ಮಾಡಿ ಆ ಕಾಯಿನ್ನ ಅಂದರೆ ಅಂಗಡಿಯಿಂದ ತಂದಂತಹ ಕಾಯಿನ್ನೆಲ್ಲ ಒಂದು ಉಂಡಿಗೆ ಹಾಕ್ತಾ ಬಂದರೆ ಆ ಕಾಯಿನು ಕೂಡ ಒಂದು ಕಡೆ ಸೇವ್ ಆಗುತ್ತೆ.
ಆ ಕಾಯಿನು ನಮಗೆ ಕಣ್ಣಿಗೆ ಕಾಣದೆ ಹೊರಟೋಗ್ಬಿಡುತ್ತೆ. ಆದರೆ ಅದನ್ನು ನಾವು ಒಂದು ಉಂಡಿಯಲ್ಲಿ, ಅಂದರೆ ಎಲ್ಲ ಕಾಯಿನ್ಸ್ಗಳನ್ನು ಸೇರಿಸಿ ಒಂದು ಉಂಡಿ ಮಾಡಿಕೊಂಡು ಆ ಉಂಡಿಯಲ್ಲಿ ಕಾಯಿನ್ಸ್ನ ಅಂಗಡಿಯಿಂದ ತಂದಂತಹ ಕಾಯಿನ್ಸ್ನ ನಾವು ಆ ಉಂಡಿಗೆ ಹಾಕ್ತಾ ಬಂದರೆ ಅದು ಒಂದು ಕಾಯಿನ್ ಕೂಡ ಒಂದು ಕಡೆ ಸೇವ್ ಆಗುತ್ತೆ.
ನಾವು ಮನೆಯಲ್ಲಿ ಎಲ್ಲಿ ಅಂದರೆ ಕಾಯಿನ್ನು ಇಟ್ಬಿಡ್ತೀವಲ್ವ, ಅದನ್ನು ತೆಗೆದು ಒಂದೇ ಕಡೆ ಒಂದು ಉಂಡಿಗೆ ಹಾಕ್ತಾ ಬನ್ನಿ.
ನಾವು ಮನೆಯಲ್ಲಿ ಎಲ್ಲಿ ಕಾಯಿನ್ಸ್ ನೋಡಿದರೂ ಅಲ್ಲಲ್ಲಿ ಇಟ್ಬಿಡ್ತಾವಲ್ವಾ.
ಹಾಗೆ ಪ್ರತಿದಿನ ನೀವು ಅಂಗಡಿಗೆ ಹೋದಾಗ ಕಾಯಿನ್ ತಂದು ಈ ಉಂಡಿಗೆ ಹಾಕೋದ್ರಿಂದ ಅದು ಒಂದು ಕಡೆ ಕಾಯಿನು ಸೇವ್ ಆಗುತ್ತೆ.
ಫ್ರೆಂಡ್ಸ್, ಆದಷ್ಟು ನಾವು ಅಂಗಡಿಯಿಂದ ತಂದಂತಹ ಕಾಯಿನ್ಸ್ಗಳನ್ನ ನಾವು ಫ್ರಿಜ್ ಮೇಲಾದರೂ ಆಗಲಿ, ಟಿ ವಿ ಮೇಲಾದರೂ ಆಗಲಿ, ಅಲ್ಲಿ ಇಲ್ಲಿ ಹಾಕೋದ್ರ ಬದಲು ಒಂದು ಅದಕ್ಕೋಸ್ಕರ ಅಂತ ಒಂದು ಉಂಡಿನೇ ಮಾಡಿಕೊಂಡು ಅಂಗಡಿಯಿಂದ ತಂದಂತಹ ಕಾಯಿನ್ಸ್ಗಳನ್ನ ಈ ರೀತಿ ನೀವು ಸೇವ್ ಮಾಡ್ಕೊ ಬರೋದ್ರಿಂದನೂ ಸಹ ನಾವು ತುಂಬ ಈಸಿಯಾಗಿ ನಾವು ಹಣನ ಸೇವ್ ಮಾಡ್ಕೊ ಬರ್ಬೋದು. ಮತ್ತು ಒಂದು ರೂಪಾಯಿ ಎರಡು ರೂಪಾಯಿ ಬಿಡಪ್ಪ ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋದರೆ ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಹೊರತು, ಅಲ್ಲಿ ಇಲ್ಲಿ ಹಾಳಾಗುತ್ತೆ ಹೊರತು, ಅದ್ರ ಬದಲು ನಾವು ಉಂಡಿ ಮಾಡಿ ಇಟ್ಕೊಂಡು ಅದ್ರ ಆ ಉಂಡಿಗೆ ನಾವು ಪ್ರತಿದಿನ ಅದನ್ನ ಹಾಕೋತಾ ಬಂದರೆ ಹಣನೂ ಸಹ ಅಂದರೆ ಮನಿನೂ ಸಹ ಅಲ್ಲಿ ಒಂದು ಕಡೆ ಸೇವ್, ಕಾಯಿನ್ಸ್ಗಳು ಸಹ ಅಲ್ಲಿ ಸೇವ್ ಆಗುತ್ತೆ. ನಾವು ಆದಷ್ಟು ಒಂದು ರೂಪಾಯಿ ಎರಡು ರೂಪಾಯಿನ ನೆಗ್ಲೆಕ್ಟ್ ಮಾಡದೆ ಅದನ್ನು ಸಹ ನಾವು ಉಂಡಿಗೆ ಹಾಕೋದ್ರಿಂದ ಆ ಒಂದು ಉಂಡಿ ತುಂಬಿ ಅದರಲ್ಲಿ ಇರುವಂತಹ ಕಾಯಿನ್ಸ್ಗಳೇ ನಮಗೆ ಒಂದು ದೊಡ್ಡ ಅಮೌಂಟಾಗಿ ನಮಗೆ ಕೈಗೆ ಸಿಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈಗ ನಾಲ್ಕನೇ ಸ್ಟೆಪ್ ಅಂದರು. ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಕ್ಕಳು ಇದ್ದೇ ಇರ್ತಾರಲ್ವ. ಈಗ ಮಕ್ಕಳನ್ನ ಕರ್ಕೊಂಡು ನಾವೇನಾದ್ರು ಹೊರಗಡೆ ಹೋದಾಗ ಮಕ್ಕಳು ಏನು ಮಾಡ್ತಾರೆ, ಈಗ ಕಣ್ಣಿಗೆ ಬೇಕಾದಂಥನ್ನೆಲ್ಲ ನೋಡಿಕೊಂಡು ನನಗೆ ಅದು ಕೊಡಿಸಿ ಇದು ಕೊಡಿಸಿ ಅಂತ ಅವರು ಡಿಮ್ಯಾಂಡ್ ನಮ್ಮನ್ನ ಮಾಡೇ ಮಾಡ್ತಾರಲ್ವ. ಆದರೆ ಅದ್ರ ಬದಲು ನಾವು ಅವ್ರಿಗೆ ಸ್ವಲ್ಪ ಅಂದರೆ ಸ್ವಲ್ಪ ತಿಳುವಳಿಕೆ ಇರುವಂತಹ ಮಕ್ಳಿಗಾದರೆ ನಾವು ಸ್ವಲ್ಪ ಅವ್ರಿಗೆ ಮನವರಿಕೆ ಮಾಡಬೇಕಾಗುತ್ತೆ. ಏನಂತ ಹೇಳಿದ್ರೆ, ಅದು ಬೇಡಪ್ಪ, ಅಂದರೆ ನೀ ಕೊಡಿಸ್ತೀವಿ ಈಗ ಬೇಡ ಇನ್ನೊಂದು ಸಲ ಕೊಡಿಸ್ತೀವಿ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಬ್ರೈನ್ ವಾಶ್ ಮಾಡಿ ನಾವು ಸ್ವಲ್ಪ ನೈಸ್ ಮಾಡಿಕೊಂಡು ಅವ್ರನ್ನ ನಮ್ಮ ದಾರಿಗೆ ತಗೊಂಡು ಅವ್ರ ಕ ಅವ್ರ ಕೈಯಿಂದನೂ ಸ್ವಲ್ಪ ಹಣನ ಅಂದರೆ ಸೇವಿಂಗ್ ಅಂದರೆ ಕಾಯಿನ್ಸ್ಗಳೆಲ್ಲ ಇರುತ್ತಲ್ವ, ಆ ಕಾಯಿನ್ಸ್ಗಳನ್ನೆಲ್ಲ ಅವ್ರ ಕೈಯಿಂದನೇ ಅಂದರೆ ಈಗ ಇಬ್ಬರು ಮಕ್ಕಳಿದ್ರೆ ಇಬ್ಬರು ಮಕ್ಕಳಿಗೂ ಸಹ ಒಂದೊಂದು ಉಂಡಿನ ಅಂದರೆ ಒಂದು ಕಾಯಿನ್ ಹಾಕುವಂತಹ ಒಂದು ಉಂಡಿನ ಕೊಡಿಸಿ ಅವ್ರ ಕೈಯಿಂದನೂ ಆ ಉಂಡಿಗೆ ಅನ್ನೋ ಕಾಯಿನ್ಸ್ಗಳನ್ನ ಹಾಕೋಸ್ ಹಾಕಿಸೋದ್ರಿಂದ, ಮತ್ತು ಈಗ ನಾವು ಊರಿಗೆಲ್ಲ ಹೋದಾಗ ಈಗ ಹಿಂದಿನ ಇದರಲ್ಲಿ ಊರಿಗೆಲ್ಲ ಹೋದಾಗ ಅಜ್ಜಿ ತಾತ ಅವರು ಇವರು ಅಂತೆಲ್ಲ ನೆಂಟರುಗಳಿರ್ತಾರಲ್ವ, ಅವರೆಲ್ಲ ದುಡ್ಡು ಕೊಡ್ತಾಯಿದ್ರು. ಏಕೆಂದರೆ ಕಾಮನಾಗಿ ನಮಗೂ ಇದೆಲ್ಲ ಗೊತ್ತಿರೋ ವಿಷಯನೇ ಅಲ್ವಾ. ಈಗ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರ ಲೈಫಲ್ಲೂ ಇದು ನಡೆದಿರೋದೇನೆ. ಅವರು ಕೊಟ್ಟಂತಹ ಹಣನ ನಾವು ನಮ್ಮ ಮನೆಗೆ ಬಂದಾಗ ಮಕ್ಕಳಿಂದ ನಾವು ಅದನ್ನ ಈಸ್ಕೊಂಡು ಅವ್ರ ಕೈಯಿಂದನೇ ಒಂದು ಉಂಡಿಯನ್ನು ಮಾಡ್ಕೊ ಮಾಡಿಸಿ ಅವ್ರ ಕೈಯಿಂದನೇ ಆ ಉಂಡಿಗೆ ಆ ದುಡ್ಡನ್ನ ಹಾಕಿಸ್ಕೊಂಡ್ರಿಂದನೂ ಆದಷ್ಟು ಕಾಯಿನ್ಸ್ಗಳನ್ನಾದರೂ ಆಗಿರ್ಬೋದು ಇಲ್ಲ ನೋಟ್ಗಳನ್ನಾಗಿರ್ಬೋದು ಒಂದು ಕಡೆ ಸುಮ್ಮನೆ ಖರ್ಚು ಮಾಡ್ದೇ ಅದನ್ನು ಸಹ ಒಂದು ಕಡೆ ಸೇವ್ ಮಾಡ್ಕೊಳ್ಳೋದ್ರಿಂದ ತುಂಬ ಒಂದು ಕಾಯಿನ್ಸ್ಗಳನ್ನ ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಆಮೇಲೆ ಬೇಕಾದರೆ ಆ ಒಂದು ಉಂಡಿ ತುಂಬಿದ ನಂತರ ಅವ್ರ ಮುಂದೆನೇ ಅದನ್ನ ಓಪನ್ ಮಾಡಿಸಿ, ನೋಡಪ್ಪ ನೀನು ಇಷ್ಟು ಅಮೌಂಟನ್ನು ನೀವು ಸೇವ್ ಮಾಡಿದ್ಯಾ, ಈಗ ನಿನ್ಗೆ ಏನು ಬೇಕು ಹೇಳು ನಾವು ಕೊಡಿಸ್ತೀವಿ ಅಂತ ಹೇಳಿ ನಾವು ಅವ್ರಿಗೆ ಕೊಡಿಸೋದ್ರಿಂದ ಅವ್ರಿಗೂ ಖುಷಿಯಾಗುತ್ತೆ. ಮತ್ತು ನಾನು ಇಷ್ಟು ಅಮೌಂಟನ್ನ ಸೇವ್ ಮಾಡಿದ್ನ ಅಂತ ಅದಕ್ಕೂ ಸಹ ಅವ್ರಿಗೆ ಖುಷಿಯಾಗಿ ಅವರು ನಮ್ಮ ದಾರಿಗೆ ಬರ್ತಾರೆ, ಮತ್ತು ನಾವು ಹೇಳ್ದಾಗೇ ಕೇಳ್ತಾರೆ. ಮತ್ತು ಚಿಕ್ಕ ವಯಸ್ಸಿಂದನೇ ಮಕ್ಕಳಿಗೆ ಈ ರೀತಿ ಹಣ ನಾವು ಸೇವ್ ಮಾಡೋದನ್ನ ಹೇಳ್ಕೊಡೋದ್ರಿಂದ ಅವರು ದೊಡ್ಡವರಾದ್ಮೇಲೂ ಸಹ ಅದೇ ಒಂದು ಮೆಥಡನ್ನ ಫಾಲೋ ಮಾಡ್ಕೊಬರೋದ್ರಿಂದ ಅವ್ರಿಗೂ ಒಂದು ಲೈಫಲ್ಲಿ ಅವ್ರಿಗೂ ಒಂದು ಹಣ ಸೇವಿಂಗ್ ಟಿಪ್ಸ್ನ ಅವರು ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ಕಾಯಿನ್ಸ್ಗಳನ್ನ ನಾವು ಆದಷ್ಟು ಸೇವ್ ಮಾಡ್ಕೊ ಬರೋದ್ರಿಂದ ಒಂದು ಸೇವ್ ಮಾಡ್ಕೊಂಡು ಬರೋದ್ರಿಂದ ನಮಗೆ ಒಂದು ಅಂದರೆ ಚಿಕ್ಕ ಇರುವಂಥ ಒಂದು ಅಂದರೆ ಕಾಯಿನ್ಸ್ಗಳನ್ನ ಸೇರಿ ಒಂದು ಚಿಕ್ಕ ಇರುವಂಥದ್ದನ್ನ ನಾಳೆ ದಿನ ಅಂದರೆ ಸ್ವಲ್ಪ ಆರು ತಿಂಗಳು ಇಲ್ಲ ವರ್ಷ ಆದಮೇಲೆ ಅವ್ರ ಮುಂದೆನೇ ಓಪನ್ ಮಾಡಿ ತೋರಿಸಿದಾಗ ಅವ್ರಿಗೂ ಖುಷಿಯಾಗುತ್ತೆ, ನಮಗೂ ಖುಷಿಯಾಗುತ್ತೆ, ಹಣನೂ ಬೇರೆ ಕಡೆ ಎಲ್ಲೂ ಖರ್ಚಾಗಲ್ಲ, ಆದಷ್ಟು ಹಣವೂ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಮಕ್ಕಳಲ್ದೇ ದೊಡ್ಡವರು ಸಹ ಅಲ್ಲಿ ಇಲ್ಲಿ ದುಡ್ಡನ್ನ ಅಂದರೆ ಕಾಯಿನ್ಸ್ಗಳನ್ನ ಬಿ ಅಲ್ಲಿ ಇಲ್ಲಿ ಇಡೋದ್ರ ಬದಲು ಒಂದು ಕಡೆ ಒಂದು ಉಂಡಿ ಇಟ್ಕೊಂಡು ಅದನ್ನ ಸೇವ್ ಮಾಡ್ಕೊ ಬರೋದ್ರಿಂದಲೂ ಸಹ ನಾವು ಆದಷ್ಟು ತುಂಬ ಈಸಿಯಾಗಿ ನಾವು ಕಾಯಿನ್ಸ್ಗಳನ್ನು ಸಹ ಶೇ ಅಂದರೆ ಸೇವ್ ಮಾಡಿ ಇಡೋದ್ರಿಂದ ಆ ಕಾಯಿನ್ಸ್ಗಳನ್ನೆಲ್ಲ ನಾವು ಸೇವ್ ಮಾಡಿ ಇಟ್ಕೊಂಡು ನಾಳೆ ದಿನ ಅದನ್ನ ನಾವೇನಾದ್ರು ಅಂಗಡಿಗೆ ತೊಗೊಂಡೋಗಿ ಕೊಟ್ಟರೆ ಅದರಿಂದ ನೋಟ್ ಬರುತ್ತೆ. ಈಗ ಚಿಕ್ಕಲ್ಲಿಂದನೇ ನಾವು ಆ ಆ ಒಂದು ಮೆಥಡ್ನ ಮಕ್ಕಳಿಗೆ ಕಲಿಸಿರೋದ್ರಿಂದ ಅವರು ಸಹ ದೊಡ್ಡವರಾದಮೇಲೆ ಆ ಒಂದು ಮೆಥಡ್ನ ಅವರು ಫಾಲೋ ಮಾಡ್ಕೊಂಡು ಬಂದು ಅವರು ಸಹ ಲೈಫಲ್ಲಿ ಮುಂದೆ ಬರ್ತಾರೆ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಐದನೇ ಸ್ಟೆಪ್ಪಲ್ಲಿ ಯಾವುದಿದೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನೆಕ್ಸ್ಟ್ ಐದನೇ ಸ್ಟೆಪ್ಪಲ್ಲಿ ಬಂದು ಮಹಿಳೆಯರಿಗೆ ತುಂಬ ಪ್ರಿಯವಾದದ್ದು, ತುಂಬ ಇಷ್ಟ ಆಗಿದ್ದು ಅಂತಂದರೆ ಯಾವ್ದು ಹೇಳಿ ನೋಡೋಣ ಫ್ರೆಂಡ್ಸ್. ಅದೇ ಗೋಲ್ಡ್ ಅಂತ ಅಂದರೆ ಚಿನ್ನ. ಈ ಚಿನ್ನನ ನಾವು ಯಾವ ರೀತಿ ನಾವು ಸೇವ್ ಮಾಡ್ಬೋದು ಅಂತ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನೋಡಿ. ಈ ಚಿನ್ನದಲ್ಲಿನೂ ಸಹ ನಾವು ಮನಿ ಸೇವಿಂಗ್ನ ತುಂಬ ಸುಲಭವಾಗಿ ಮಾಡ್ಬೋದು ಫ್ರೆಂಡ್ಸ್. ಅದು ಹೇಗೆ ಅಂತ ಹೇಳಿದ್ರೆ, ಈಗ ನಮ್ಮ ಮೇಲೆ ಜೆಂಟ್ಸ್ಗೆ ಮನೇಲಿ ಕಂಪ್ಲೇಂಟ್ ಬರೋದು ಒಂದೇ ಒಂದಕ್ಕೆ. ಅದು ಏನು ಅಂತ ಹೇಳಿದ್ರೆ, ಯಾವಾಗಲೂ ಚಿನ್ನ ಕೊಡಿಸಿ, ಅದನ್ನು ಮಾಡಿಸ್ಕೊಡಿ ಇದನ್ನು ಮಾಡಿಸ್ಕೊಡಿ ಅಂತ ಕೇಳ್ತಾನೆ ಇರ್ತಾಳೆ ಅಂತ ಯಾವಾಗಲೂ ಜೆಂಟ್ಸು ನಮ್ಮ ಮೇಲೆ ಒಂದು ಬ್ಲೇಮ್ ಮಾಡ್ತಾನೇ ಇರ್ತಾರೆ. ಮತ್ತು ಫ್ರೆಂಡ್ಸ್, ಅವರು ಜ್ಯುವೆಲರಿ ಶಾಪ್ ಅವರನ್ನೇ ನೀವು ಸೇವ್ ಮಾಡಿ ಹಣ ಅಂದರೆ ಮಂತ್ ಮಂತ್ಲಿ ಹಣ ಕಟ್ಟಿರ್ತೀರಲ್ವ, ಆ ಹಣದಲ್ಲಿ ಕೊನೆ ಮಂತಲ್ಲಿ ಅವರೇ ಬಡ್ಡಿ ಸೇರಿಸಿ ಅವ್ರ ಕೈಯಿಂದ ಇಷ್ಟು ಅಮೌಂಟ್ನಂತ ಹಾಕಿ ನಿಮ್ಗೆ ಯಾವ ಒಡವೆ ಬೇಕು ನೀವು ಅದನ್ನು ತೆಗೆದುಕೊಳ್ಳಿ ಅಂತ ಹೇಳಿ ನಿಮಗೆ ಹೇಳ್ತಾರೆ. ಆಗ ನೀವು ನಿಮ್ಗೆ ಇಷ್ಟವಾದಂತಹ ಒಡವೆನ ನೀವು ತೆಗೆದುಕೊಂಡು ನಿಮಗೂ ಖುಷಿಯಾಗುತ್ತೆ. ಮತ್ತು ಹಣ ನೀವು ಈಗ ಒಂದೇ ಸಲ ಅಂದರೆ ಈಗ ಹಣನ ನೀವು ಸೇವ್ ಮಾಡಿ ತಗೊಂಡೋಗಿ ಅಲ್ಲಿ ಕಟ್ಟಿ ನೀವು ಒಂದು ಒಡವೆನ ತೆಗೆದುಕೊಂಡಾಗೂ ಆಗುತ್ತೆ. ಮತ್ತು ಈಗ ನಾವೇನಾದರೂ ಈಗ ನಾವು ಒಡವೆ ತಗೋತೀವಿ ಅಂತ ಒಂದೇ ಸಲ ಅಮೌಂಟನ್ನ ಕೊಟ್ಟು ನಾವು ಒಡವೆ ತಗೊಳ್ಳೋದ್ರ ಬದಲು ಸೊ ಈಗ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿದೆ ಈಗ ಚಿನ್ನದ ರೇಟು ಹೇಗಿದೆ ಅಂತ ಹೇಳಿ. ಈಗಂತೂ ಚಿನ್ನನ ತಗೊಳಕ್ಕೆ ತೆಗೆದುಕೊಳ್ಳೋಕೆ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನಾವು ಮಂತ್ ಮಂತ್ಲಿ ಅಂದರೆ ಆದಷ್ಟು ನಮ್ಮ ಕೈಯಲ್ಲಿ ನಮ್ಮ ಮನೆಯಲ್ಲಿ ಎಷ್ಟು ಅಮೌಂಟನ್ನ ನಾವು ಸೇವ್ ಮಾಡ್ಕೋತೀವಿ ಅಷ್ಟನ್ನು ನಾವು ತಿಂಗ್ ಮಂತ್ ಮಂತ್ಲಿ ಈ ಥರ ಒಂದು ಸ್ಕೀಮ್ ಮಾಡಿಕೊಂಡು ತಗೊಂಡೋಗಿ ಅಲ್ಲಿ ಅಮೌಂಟನ್ನ ಕಟ್ಕೊಂಡು ಒಂದು ಒಂದು ವರ್ಷಕ್ಕಾಗುವಷ್ಟು ಅಮೌಂಟನ್ನ ಕಟ್ಟಿ ಲಾಸ್ಟ್ ತಿಂಗಳು ನಾವು ಅವ್ರ ಕೈಯಿಂದಲೇ ಅಂದರೆ ಬಡ್ಡಿ ಸೇರಿಸಿ ಹಾಕಿ ಹಾಕೋದ್ರಿಂದ ನಾವು ಒಂದು ಒಳ್ಳೆಯ ಒಂದು ಗೋಲ್ಡನ್ನ ತೆಗೆದುಕೊಳ್ಬೋದು. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ಈ ರೀತಿ ನಾವು ಹಣವನ್ನು ಸೇವ್ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಗೋಲ್ಡನ್ನ ನಾವು ತೆಗೆದುಕೊಳ್ಬೋದು. ನಮಗೆ ನಾವು ಸುಮ್ಮನೆ ಸ್ಲಿಪ್ಪರ್ಗಾಗಿರ್ಬೋದು ಇಲ್ಲ ಡ್ರೆಸ್ಗಳಿಗಾಗಿರ್ಬೋದು ಅದಕ್ಕೆ ಇದಕ್ಕೆ ಅಂತ ನಾವು ಸುಮ್ಮನೆ ಮನೆಯಲ್ಲಿ ಕೊಟ್ಟಂತಹ ದುಡ್ಡುಗಳನ್ನ ನಾವು ಈ ರೀತಿ ಸುಮ್ಮನೆ ವೇಸ್ಟಾಗಿ ಖರ್ಚು ಮಾಡೋದ್ರ ಬದಲು ಎಲ್ಲ ಅಮೌಂಟನ್ನ ಸೇವ್ ಮಾಡಿಕೊಂಡು ನಾವು ಒಡವೆಗಳಿಗೆ ತಗೊಂಡೋಗಿ ಅಂದರೆ ಚಿನ್ನಕ್ಕೆ ತಗೊಂಡೋಗಿ ಹಾಕೋದ್ರಿಂದ ನಮಗೆ ಅದು ಮುಂದೆ ಬರುವಂತಹ ಫ್ಯೂಚರ್ ಲೈಫಲ್ಲಿ ನಮಗೆ ಅದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಏನಂತ ಹೇಳಿದ್ರೆ, ಈಗ ನಮಗೆ ಆ ಒಂದು ಈಗ ಮುಂದೆ ಯಾವ್ದಾರು ಪ್ರಾಬ್ಲಮ್ ಬರುತ್ತೆ ಅಂತ ಯಾರು ಗೊತ್ತಿರುತ್ತೆ ಹೇಳಿ? ಈಗ ಮುಂದೆ ಈಗ ಹಿಂದೆ ನಡೆದಿರೋದನ್ನ ಹೇಳ್ಬೋದು, ಈಗ ಮುಂದೆ ಬರುವಂತಹ ಪ್ರಾಬ್ಲಮ್ನ ನಾವು ಹೇಳೋಕ್ಕಾಗುತ್ತಾ? ಹಾಗಾಗಿ ಏಕೆಂದರೆ ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿ ಯಾರು ಎಲ್ಪ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ನಮ್ಮ ಹತ್ರ ದುಡ್ಡಿದ್ರೇ ಪ್ರತಿಯೊಬ್ಬರೂ ನಮಗೆ ಮರ್ಯಾದೆ ಕೊಡೋದು, ಬೆಲೆ ಕೊಡೋದು. ಹಾಗಾಗಿ ಅದೇ ನಮ್ಮ ಹತ್ರ ದುಡ್ಡಿದ್ರೆ ಪ್ರತಿಯೊಬ್ಬರೂ ನಮಗೆ ಬೆಲೆನೂ ಕೊಡ್ತಾರೆ, ಮರ್ಯಾದೆನೂ ಕೊಡ್ತಾರೆ. ಮತ್ತು ನಮ್ಗೆ ಏನಾರ ಪ್ರಾಬ್ಲಮ್ ಬಂತು ಅಂತಂದರೆ ನಾವು ಆ ಅಮೌಂಟು ಅಂದರೆ ಸೇವ್ ಮಾಡ್ಕೊಂಡಿರುವಂತಹ ಅಮೌಂಟನ್ನ ನಾವು ಆ ಪ್ರಾಬ್ಲಮ್ಗೆ ನಾವು ಆದಷ್ಟು ನಾವು ಯೂಸ್ ಮಾಡ್ಕೋಬೋದು. ಅಕಸ್ಮಾತ್ ಅಮೌಂಟ್ ಇಲ್ಲ ಅಂತಂದರೂ ಈ ರೀತಿನಾದ್ರು ನಾವು ಸೇವ್ ಮಾಡಿಕೊಂಡು ಒಂದು ಒಡವೆ, ಒಂದು ಚಿನ್ನನ ಮಾಡಿಸ್ಕೊಳ್ಳೋದ್ರಿಂದ ಆ ಚಿನ್ನ ನಮಗೆ ಏನಾದ್ರು ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ಆ ಒಂದು ಒಡವೆನ ತಗೊಂಡೋಗಿ ಇಟ್ಟು ನಾವು ಅದರಿಂದ ದುಡ್ಡು ತೆಗೆದುಕೊಂಡು ಆ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೋಬೋದು. ಆಮೇಲೆ ಮತ್ತು ಇದೇ ರೀತಿಯಲ್ಲಿ ನಾವು ಸೇವಿಂಗ್ ಮಾಡಿಕೊಂಡು ಬೇಕಾದ್ರೆ ಆ ಇಟ್ಟಂತಹ ಒಡವೆಗಳನ್ನಾದರೂ ಈಸ್ಕೋಬೋದು. ಇಲ್ಲ ಬೇಡ, ಆಲ್ರೆಡಿ ನಾವು ಈಸ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಇದೇ ರೀತಿ ಅಮೌಂಟ್ನ ನೀವು ಸೇವ್ ಮಾಡಿಕೊಂಡು ಇನ್ನೊಂದು ಹೊಸದಾದಂಥ ಒಡವೆಗೆ ನೀವು ಅಮೌಂಟ್ ಕಟ್ಟೋದ್ರಿಂದನೂ ಸಹ ಆದಷ್ಟು ಮನಿ ಸೇವಿಂಗ್ನ ಮಾಡಿಕೊಂಡು ನಾವು ಒಂದು ಒಳ್ಳೆಯ ಒಂದು ಒಳ್ಳೆಯ ಒಡವೆನೇ ನಾವು ಒಂದು ಚಿನ್ನನೇ ತೆಗೆದುಕೊಳ್ಬೋದು ಅಂತ ಅನ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಸಾಮಾನ್ಯವಾಗಿ ನಮ್ಮ ಮಹಿಳೆಯರು ಸುಮ್ಮನೆ ಅಲ್ಲಿ ಇಲ್ಲಿ ಹಣನ ವೇಸ್ಟ್ ಮಾಡೋದ್ರ ಬದಲು ಈಗ ಡ್ರೆಸ್ನ ಎಷ್ಟು ಅಂತ ತಗೋತೀರಾ, ಎಷ್ಟು ಅಂತ ಹಾಕ್ತೀರಾ ಫ್ರೆಂಡ್ಸ್ ಅಲ್ವಾ? ಹಾಗೆಯೇ ಡ್ರೆಸ್ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಇಲ್ಲ ವೇಸ್ಟೇಜ್ ಆಗಿ ನಂಗೆ ಅದು ಬೇಕು ಇದು ಬೇಕು, ಕಣ್ಣಿಗೆ ನಾವು ಏನೇನು ನೋಡ್ತೀವಿ ಪ್ರತಿಯೊಂದು ತಗೊಳ್ಳೋದ್ರ ಬದಲು ಆದಷ್ಟು ನಾವು ಹಣನ ಸೇವ್ ಮಾಡಿಕೊಂಡು ನಾವು ಈ ಥರ ಒಂದು ಗೋಲ್ಡ್ಗಾದರೂ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ಅಂದರೆ ಒಂದು ಇನ್ವೆಸ್ಟ್ ಮಾಡಿದ್ರೆ ನಮಗೆ ಅದರಿಂದ ಒಂದು ಒಂದು ಲಾಭ ಸಿಗುವಂಥದ್ದೇ ಆಗಿರುತ್ತೆ. ಸಾಮಾನ್ಯವಾಗಿ ಫ್ರೆಂಡ್ಸ್ ನಾನು ಅಷ್ಟೇ ಆದಷ್ಟು ಎಲ್ಲ ಸೇವ್ ಮಾಡಿ ಗೋಲ್ಡ್ಗೆ ಹಾಕೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಆದಷ್ಟು ನೀವು ಸಹ ಆದಷ್ಟು ಮನೆಯಲ್ಲಿ ಹಣವನ್ನು ಅಂದರೆ ಸಾಮಾನ್ಯವಾಗಿ ಫ್ರೆಂಡ್ಸ್ ಇದು ನಮ್ಮ ಲೇಡೀಸ್ಗಳಿಗೆ ಬರಬೇಕು, ಆದರೆ ಜೆಂಟ್ಸ್ಗಳಿಗೆ ನಾವು ಇದನ್ನೆಲ್ಲ ಹೇಳೋಕ್ಕಾಗಲ್ಲ. ಏಕೆ ಅಂತಂದರೆ ಆದಷ್ಟು ಅವರು ಖರ್ಚು ಮಾಡುವಂಥ ಕೈಯೇ ಇರುತ್ತೆ ಅವ್ರುಗಳಿಗೆ. ಅಂದರೆ ಎಲ್ಲರಿಗೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಲೇ ಜೆಂಟ್ಸ್ಗಳಿಗೆ ಖರ್ಚು ಮಾಡುವಂಥ ಕೈ ಇರುತ್ತೆ. ಇನ್ನು ಕೆಲವರು ಬುದ್ಧಿವಂತರ ಜೆಂಟ್ಸ್ಗಳು ತಲೆನ ಉಪಯೋಗಿಸಿ ಹಣನ ಸೇವ್ ಮಾಡ್ತಾರೆ, ಇನ್ನು ಕೆಲವರು ಮಾಡಲ್ಲ. ಅದು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ನಾವು ಇದು ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಮನೆಯಲ್ಲೇ ಇರುವಂತಹ ಮಹಿಳೆಯರು ಸ್ವಲ್ಪ ತಲೆ ಉಪಯೋಗಿಸಿ ಈ ರೀತಿ ಸ್ವಲ್ಪ ಮನೆಯಲ್ಲೇ ಇರುವಂತಹ ಅಮೌಂಟನ್ನ ನಾವು ಸೇವ್ ಮಾಡಿಕೊಂಡು ಈ ರೀತಿ ಒಂದು ಚಿನ್ನದ ಮೇಲೆ ಹಾಕೋದ್ರಿಂದನೂ ನಾವು ಒಂದು ಚಿನ್ನನೂ ಸಿಗುತ್ತೆ, ನಾವು ಮನಿ ಸೇವಿಂಗ್ ಮಾಡ್ದಂಗೂ ಆಗುತ್ತಲ್ವ. ಹಾಗಾಗಿ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ಆರನೇ ಸ್ಟೆಪ್ ಬಂದು ಫ್ರೆಂಡ್ಸ್, ಆದಷ್ಟು ಈಗ ನೆಕ್ಸ್ಟು ಆರನೇ ಸ್ಟೆಪ್ಪಲ್ಲಿ ಬಂದು ಫ್ರೆಂಡ್ಸ್, ಈಗ ಕೆಲವೊಂದು ಕೆಲವೊಂದು ಸಲ ನಮ್ಮ ಮಹಿಳೆಯರು ಆದಷ್ಟು ನಾವು ಮನೆಯಲ್ಲೇ ಕೆಲವೊಂದು ಅಂದರೆ ಅಮೌಂಟ್ಗಳನ್ನ ನಾವು ಸೇವ್ ಮಾಡ್ಕೊ ಬಂದರೆ, ಅಂದರೆ ನಾವು ಈಗ ಹೊರಗಡೆ ಹೋಗಿ ಡ್ರೆಸ್ಗಳಿಗೆ ಹಾಕಿರ್ಬೋದಾಗಿರ್ಬೋದು, ಸ್ಲಿಪ್ಪರ್ಗಳಿಗೆ ಹಾಕಿರ್ಬೋದಾಗಿರ್ಬೋದು, ಇಲ್ಲ ಈಗ ಮಕ್ಕಳು ಏನಾದ್ರು ಕೇಳಿದ್ರು ಅಂತ ಅಂದ್ಬಿಟ್ಟು ಅದನ್ನು ಅಂದರೆ ಕೊಡಿಸಿ ಕೊಡಿಸ್ಬೇಡಿ ಅಂತ ಹೇಳಲ್ಲ, ಆದಷ್ಟು ಸ್ವಲ್ಪ ಕಡಿಮೆ ಮಾಡಿಕೊಂಡು ಆ ಎಲ್ಲ ಆ ಎಲ್ಲ ಅಮೌಂಟ್ಗಳನ್ನ ನೀವು ತೆಗೆದುಕೊಂಡು ಬಂದು ಒಂದು ಉಂಡಿಗೆ ಹಾಕಿ ಒಂದು ಸೇವ್ ಮಾಡ್ಕೊಳ್ಳೋದ್ರಿಂದನೂ ಸಹ ನಾವು ಒಂದು ಒಳ್ಳೆಯ ಒಂದು ಅಂದರೆ ಆ ಅಮೌಂಟು ನಮಗೆ ಫ್ಯೂಚರ್ಗೆ ನಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗಿನ ಕಾಲದಲ್ಲಂತೂ ಏನೇ ಕಷ್ಟ ಬಂದರೂ ಏನೇ ಪ್ರಾಬ್ಲಮ್ ಬಂದರೂ ಯಾರೂ ನಮಗೆ ಹೆಲ್ಪ್ ಮಾಡೋಕ್ಕೆ ಬರಲ್ಲ. ಅದೇ ನಮ್ಮ ಹತ್ರ ಹಣ ಇದ್ದರೆ, ಅಂದರೆ ನಾವು ಸೇವ್ ಮಾಡೋದು ಮಾಡಿದಂತಹ ಹಣ ಏನಾದ್ರು ನಾವು ಸ್ವಲ್ಪ ಇಟ್ಟಿದ್ದರೆ ಆ ಹಣನೇ ನಮಗೆ ನಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಹಣನ save ಮಾಡಿಕೊಂಡು ನಾವು ಆದಷ್ಟು ನಮ್ಮ ಫ್ಯೂಚರ್ ಬಗ್ಗೆ ನಾವು ಯೋಚನೆ ಮಾಡಬೇಕು ಹೊರತು ಈಗ ಸಂಪಾದನೆ ಚೆನ್ನಾಗಿದೆ, ಈಗ ನಾವು ಚೆನ್ನಾಗಿದ್ದೀವಿ ಅಂತ ನಾವು ದರ್ಬಾರ್ ಮಾಡಿ ಹಣ ಎಲ್ಲವನ್ನು ನಾವು ಸುಮ್ಮನೆ ವೇಸ್ಟ್ ವೇಸ್ಟಾಗಿ ಖರ್ಚು ಮಾಡ್ಕೊಬಂದರೆ ಮುಂದೆ ನಾಳೆ ದಿನ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಬಂದಾಗ ನಮಗೆ ಹೆಲ್ಪ್ ಮಾಡೋಕ್ಕೆ ಯಾರೂ ಬರಲ್ಲ. ಅದೇ ಅದೇ ನಾವೇನಾದ್ರು ಸೇವಿಂಗ್ ಮಾಡ್ಕೊಂಡು ಹೋಗೋದ್ರಿಂದ ಒಂದು ಆ ಅಮೌಂಟು ನಮ್ಮ ಒಂದು ನಮಗೇನೇ ಪ್ರಾಬ್ಲಮ್ ಬಂದರೂ ಅದೇ ನಮಗೆ ಕಷ್ಟಕ್ಕೆ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಹಣನ save ಮಾಡ್ಕೊ ಬರೋದ್ರಿಂದ ನಾವು ಖಂಡಿತವಾಗಿ ಫ್ರೆಂಡ್ಸ್ ಫ್ಯೂಚರಲ್ಲಿ ನಾವು ಒಂದು ಒಂದು ಒಳ್ಳೆಯ ಲೈಫ್ನ ನೋಡ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಅವರು ಸಹ ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ. ಅಂದರೆ ಪ್ರತಿಯೊಬ್ಬರೂ ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಆದಷ್ಟು ನೀವು ಹಣನ ಖರ್ಚನ್ನ ಕಡಿಮೆ ಮಾಡಿ, ಎಲ್ಲ ಅಮೌಂಟ್ನ ಒಂದು ಹುಂಡಿ ಇಟ್ಕೊಂಡು ನೀವು save ಮಾಡಿಕೊಂಡು ನೀವು ಲೈಫಲ್ಲಿ ಚೆನ್ನಾಗಿರಿ, ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.